Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada and recipes. ಇವತ್ತು ನಾನು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಅಂದರೆ ನಾಳೆ ಸಂಕ್ರಾಂತಿ, ಸ್ವಲ್ಪ ಚಿಕ್ಕ ಪುಟ್ಟ ಕ್ಲೀನಿಂಗ್ ಇದೆ, ಮನೆ ಕ್ಲೀನಿಂಗು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕಿಂತ ಮುಂಚೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಮಾಡಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟಿಂಗು ಅಡುಗೆ ಮನೆಯಿಂದಲೇ ಸ್ಟಾರ್ಟ್ ಮಾಡೋಣ ಕ್ಲೀನಿಂಗ ಅಂತ. ಫಸ್ಟು ಏನಪ್ಪ ಅಂದರೆ, ಅಮ್ಮ ಬಂದ ತೊಟ್ಟಿಂದ ನಾನು ಅಡುಗೆ ಮನೆಗೆ ಬಂದೇ ಇಲ್ಲ. ಅಡುಗೆ ಮನೆಗೆ ಬಂದಿಲ್ಲ ಅಂದರೆ ಅಡುಗೆ ಕ್ಲೀನಿಂಗಿಗೆ ಬಂದಿಲ್ಲ. ಬರೀ ಅಡುಗೆ ಮಾಡೋದು ಹೋಗೋದು, ಅಡುಗೆ ಮಾಡೋದು ಹೋಗೋದು ಇಷ್ಟೇ ಆಗಿತ್ತು. ಪಾಪ ಅಮ್ಮ ಎಲ್ಲ ಮಾಡ್ಕೊಳ್ಳೋರು, ಪ್ರತಿಯೊಂದು ಅಮ್ಮನೇ ಮಾಡ್ತಾ ಇದ್ದಿದ್ದು. ಒಂದು ಪಾತ್ರೆ ತೊಳೆಯೋದಾಗಲಿ, ಗ್ಯಾಸ್ ಒರೆಸೋದಾಗಲಿ, ಟೈಲ್ಸ್ ಎಲ್ಲ ಒರೆಸೋದಾಗಲಿ, ಪ್ರತಿಯೊಂದು ಕ್ಲೀನಿಂಗ್ ವಿಷಯ ಏನಿದೆ ಎಲ್ಲ ಅಮ್ಮನೇ ನೋಡ್ಕೊತಾ ಇದ್ದಿದ್ದು. ನಾನೇನು ಮಾಡ್ತಾ ಇದ್ದಿಲ್ಲ. ಇವಾಗ ಸ್ವಲ್ಪ ಬೇಜಾರಾಗುತ್ತೆ, ಅಮ್ಮ ಇದ್ದಿದ್ರೆ ಚೆನ್ನಾಗಿರೋದು. ಈ ಕೆಲಸದ ವಿಚಾರಕ್ಕೆ ಅಂತ ಏನಲ್ಲ, ಆದರೂ ಅಮ್ಮ ಇದ್ದಿದ್ರೆ ತುಂಬ ಖುಷಿಯಾಗಿ ಇರೋದು, ಖುಷಿ ಖುಷಿಯಾಗಿರ್ಬೋದಿತ್ತು. ಅಮ್ಮ ಹೋಗಿ ಇದ್ದು ಹೋದ್ಮೇಲೆ ತುಂಬ ಅಂದರೆ ತುಂಬ ಬೇಜಾರಾಯಿತು. ನನ್ನ ಮಗನೂ ತುಂಬ ಮಿಸ್ ಮಾಡ್ಕೊತೀನಿ, ಅಮ್ಮನೂ ತುಂಬ ಮಿಸ್ ಮಾಡ್ಕೊತೀನಿ. ಶನಿವಾರ ಅಮ್ಮ ಹೋಗಿದ್ದು. ನಂಗೆ ನಿಜವಾಗ್ಲೂ ಶನಿವಾರ ಫುಲ್ ವೀಡಿಯೋ ಮಾಡೋಕ್ಕೆ ಮನಸ್ಸಿತ್ತಿಲ್ಲ, ಅದರಿಂದ ಏನೂ ಮಾಡಲಿಲ್ಲ. ನನ್ನ ಮಗಳು ಸಿಕ್ಕಾಪಟ್ಟೆ ಅತ್ಲು ಅಜ್ಜಿನ ನೆನೆಸ್ಕೊಂಡು, ಅವ್ವ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು, ಪಾಪು ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ. ನನ್ನ ಮಗ ಇದ್ದರೆ ತುಂಬ ಅಂದರೆ ತುಂಬ ಕಿತ್ತಾಡ್ತಾರೆ ನನ್ನ ಮಗನೂ ಮತ್ತು ನನ್ನ ಮಗಳೂ. ಹೋದ್ಮೇಲೆ ಸಿಕ್ಕಾಪಟ್ಟೆ ಲವ್ ಜಾಸ್ತಿ ಅವ್ರಿಗೆ. ನನ್ನ ಮಗಳಿಗಂತೂ ತುಂಬ ಇಷ್ಟ, ತಮ್ಮ ಅಂದರೆ ಫುಲ್ಲು ಇಷ್ಟ. ಎಲ್ಲಿಗೆ ಹೋದ್ರೂ ಅಷ್ಟೇ ಅವನ ಕೈನೇ ಬಿಡಲ್ಲ ಅವಳು. ಏ ಎಲ್ಲೂ ಹೋಗ್ಬಿಡೋದು ಕಣೋ, ನನ್ನ ಜೊತೆನೇ ಇರಬೇಕು ಕಣೋ ನೀನು ಅನ್ನೋ ಥರ ತುಂಬ ಅಂದರೆ ತುಂಬ ಕೇರಿಂಗಿಂದ ನೋಡ್ಕೊತಾಳೆ ಅವನ್ನ. ಎಲ್ಲಾದರೂ ಹೊರಗಡೆ ಔಟ್ಸೈಡ್ ಹೋದರೆ ಅವಳನ್ನ ಮತ್ತು ನನ್ನ ಮಗನ ಕರ್ಕೊಂಡು ನನ್ನ ಮಗನ ಕೈನೇ ಬಿಡಲ್ಲ, ನನ್ನ ಮಗನ ಹಿಂದೆನೇ ಸುತ್ತುತ್ತಾ ಇರ್ತಾಳೆ. ಆದರೆ ಇದ್ದಾಗ ಕಿತ್ತಾಡ್ತಾರೆ. ಶನಿವಾರ ಮಾತ್ರ ಸಿಕ್ಕಾಪಟ್ಟೆ ಅತ್ಲು ನನ್ನ ಮಗಳು, ನಮ್ಮಮ್ಮನ ಮತ್ತು ನನ್ನ ಮಗನ ನೆನೆಸ್ಕೊಂಡು. ನನಗೂ ತುಂಬ ಬೇಜಾರಾಯಿತು. ಅದರಿಂದ ಏನು ಮಾಡೋಕ್ಕಾಗಲ್ಲ. ಪರ್ಮನೆಂಟಾಗಿ ಅಮ್ಮ ಇಲ್ಲೇ ಇರಿಸ್ಕೋಬೇಕು ಅಂತ ನನಗೂ ಆಸೆ, ಆದರೆ ಅಮ್ಮ ಇರಲ್ಲ. ಅಳಿನ ಮನೇಲಿ ಎಷ್ಟೇ ದಿವಸ ಇದ್ರೂ ಅದು ಹಂಗು ಜಾಸ್ತಿ ಇರಬಾರ್ದಮ್ಮ, ನಿನ್ಗೆ ಅರ್ಥ ಆಗಲ್ಲ ಅಂತ ನನಗೆ ಬುದ್ಧಿ ಹೇಳ್ತಾರೆ ನಮ್ಮಮ್ಮ. ಇರಮ್ಮ ನನ್ನ ಜೊತೆಗೆ ಅಂದರೆ ಕೇಳಲ್ಲ. ಊರಲ್ಲಿ ತೋಟ ಇದೆಯಲ್ವಾ, ತೋಟ ಮನೆ ಎಲ್ಲ ಬಿಟ್ಟು ಇರೋಕ್ಕಾಗಲ್ಲಮ್ಮ, ನಮಗೂ ಇರುತ್ತಲ್ವಾ ಅಂತ ಹೇಳುತ್ತೆ. ಏನು ಮಾಡೋದು, ಅವ್ರಿಗೂ ಸ್ವಲ್ಪ ಸೆಂಟಿಮೆಂಟು. ತೋಟ ಊರು ಮನೆ ಅನ್ನೋದು ನಮ್ಮಮ್ಮಗೆ ಸ್ವಲ್ಪ ಜಾಸ್ತಿನೇ ಇದೆ. ಅದರಿಂದ ಅಮ್ಮ ಇರಲ್ಲ. ಯಾರೋ ಒಬ್ಬರು ಕಮೆಂಟ್ ಮಾಡಿದರು ಅಮ್ಮನ ಇಲ್ಲೇ ಇರಿಸ್ಕೊಳ್ಳಿ ಅಂತ, ಅದಕ್ಕೋಸ್ಕರ ಅಷ್ಟೇ ನಾನು ಇಷ್ಟು ಹೇಳಿದ್ದು. ನಾನು ನಮ್ಮಪ್ಪ ತೀರೋ ತೊಟ್ಟಿಂದಲೂ ತುಂಬ ಅಂದರೆ ತುಂಬ ಕನ್ವಿನ್ಸ್ ಮಾಡಿದ್ದೀನಿ ಅಮ್ಮನ, ಇರಮ್ಮ ನನ್ನ ಜೊತೆಗೇನೆ, ಏನಾಗಲ್ಲ, ಅದು 15 ದಿವ್ಸಕ್ಕೆ ಒಂದ್ಸತಿ ಊರಿಗೆ ಕಳಿಸ್ಕೊಡ್ತೀನಿ, ಹೋಗ್ಬಿಟ್ಟು ಬರೆಯುವಂತೆ ಅಂತ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಆದರೆ ಅಮ್ಮ ಇಲ್ಲ, ಬೇಡಮ್ಮ, ಅಳಿಯನ ಮನೇಲಿ ಮಗಳ ಮನೇಲಿ ಇರೋದಷ್ಟು ಚಂದ ಅಲ್ಲ. ಒಬ್ಬ ಗಂಡು ಮಗ ಇದ್ದಿದ್ರೆ ಅವ್ರ ಮನೇಲಿ ಇದ್ದಿದ್ರೆ ಒಂದು ಬೆಲೆ ಇರೋದು, ಮಗಳ ಮನೇಲಿ ಇದ್ದರೆ ಅಷ್ಟು ಬೆಲೆ ಇರಲ್ಲಮ್ಮ, ಬೇಡ, ನನ್ನ ಕೈಲಾದಷ್ಟು ನನ್ನ ಕೈಯಲ್ಲಿ ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸ ನಾನು ಸಪ್ರೇಟಾಗಿ ಊರಲ್ಲೇ ಇರ್ತೀನಿ ಅಂತ ಅಮ್ಮ ಹೇಳ್ತಾರೆ. ಅದರಿಂದ ಅವ್ರಿಷ್ಟ ಅವ್ರ ಖುಷಿ, ಎಂತಕ್ಕೆ ಬಲವಂತ ಮಾಡಬೇಕಲ್ವ. ಅದರಿಂದ ಏನು ನಾನು ಫೋರ್ಸ್ ಮಾಡೋಕ್ಕೆ ಹೋಗಲ್ಲ ಅಮ್ಮನ.
ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಅಡುಗೆದೇನು ತಲೆನೋವಿಲ್ಲ. ಬೆಳಗ್ಗೆ ದೋಸೆ ಮಾಡಿದ್ದೆ, ಅದೇ ದೋಸೆ ಇಟ್ಟಿದ್ದೆ. ನನ್ನ ಮಗಳಿಗೆ ಮತ್ತು ನನ್ನ ಹಸ್ಬೆಂಡ್ಗೆ ದೋಸೆನೇ ಹಾಕ್ಕೊಡ್ತೀನಿ. ನಾನು ಜೀನಿ ಸ್ಲಿಮ್ ಕುಡಿತೀನಿ, ಹೆಂಗೋ ಅಡ್ಜಸ್ಟ್ ಆಗುತ್ತೆ ಇವತ್ತು. ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ನಮ್ಮ ಮನೆಯವ್ರು ನಾನು ಏನು ಮಾಡಿಕೊಟ್ಟು ತಿಂತಾರೆ, ಅದೇ ಬೇಕು ಇದೇ ಬೇಕು ಅಂತ ಏನು ಕೇಳಲ್ಲ. ಅಡ್ಜಸ್ಟ್ ಮಾಡಿಕೊಂಡು ನನ್ನ ಮನೇಲಿ ಏನಿದೆಯೋ ಏನು ಮಾಡ್ಕೊಡ್ತೀನೋ ಅದು ತಿನ್ಕೊಂಡು ಹೋಗ್ತಾರೆ. ಅವ್ರದ್ದೇನು ಹಿಂಸೆ ಇಲ್ಲ ನನಗೆ. ಇವಾಗ ಕಿಚನ್ ಕ್ಲೀನಿಂಗ್ ಮಾಡಿ ಸ್ಟಾರ್ಟ್ ಮಾಡಬೇಕು. ನನ್ನ ಹಸ್ಬೆಂಡು ಬೇಗ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬಂದಾಗ ನಾನು ಈ ಕಿಚನ್ ಕ್ಲೀನ್ ಮಾಡೋದು, ಆ ಕೆಲಸ ಮಾಡೋದು, ಈ ಕೆಲಸ ಮಾಡೋದು ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ. ಮತ್ತು ಇನ್ನೇಂತಕ್ಕೆ ನನ್ನ ಬೇಗ ಕರಿತೀಯ ಅಂತ ನನ್ನೇ ಬೈತಾರೆ. ಅದರಿಂದ ಅವ್ರು ಬರೋ ಅಷ್ಟರಲ್ಲಿ ಎಲ್ಲ ಕೆಲಸನೂ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಳು ಆರ್ಡ್ರ್ ಮಾಡಿದ್ದೆ, ನಾಳೆ ಪೂಜೆಗೆ ಏನೇನು ಬೇಕು ಎಲ್ಲ, ಅದರಿಂದ ತರಕ್ಕೆ ಹೋಗಿದ್ದಾಳೆ ಕೆಳಗಡೆ. ಇವಾಗ ನಾನು ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊತೀನಿ. ಜಾಸ್ತಿ ಏನು ಕ್ಲೀನಿಂಗ್ ಮಾಡಲ್ಲ, ಯಾಕಂದರೆ ಓಂ ಶಕ್ತಿಗೆ ಹೋದಾಗ ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಎಲ್ಲೆಲ್ಲಿ ಗಲೀಜಾಗಿದೆಯೋ ಅಲ್ಲಿ ಕ್ಲೀನಾಗಿ ಒರೆಸ್ಕೊಳ್ಳೋಣ ಅಂತ. ಹೇಳ್ಬೇಕು ಅಂದರೆ ನಾವು ಈ ಹಬ್ಬ ಏನು ಗ್ರ್ಯಾಂಡಾಗಿ ಮಾಡಲ್ಲ, ಸಿಂಪಲಾಗಿ ಪೂಜೆ ಮಾಡಿಕೊಂಡು ಮನೇಲಿ ಪೊಂಗಲ್ಲು ಇಲ್ಲಾಂದರೆ ಏನಾದರೂ ಒಂದು ಸ್ಪೆಷಲ್ ಅಡುಗೆ ಮಾಡಿಕೊಂಡು ಊಟ ಮಾಡ್ತೀವಿ, ಇಷ್ಟೇ. ಜಾಸ್ತಿ ಏನು ಗ್ರ್ಯಾಂಡಾಗಿ ಮಾಡೋ ಹಬ್ಬ ಅಲ್ಲ ಇದು. ನಾವು ಸಂಕ್ರಾಂತಿನ ಹಳ್ಳಿ ಕಡೆ ತುಂಬ ಗ್ರ್ಯಾಂಡ್ ಇರುತ್ತೆ, ಇನ್ನೂ ತುಂಬ ಸ್ಪೆಷಲಾಗಿ ಆಚರಿಸ್ತಾರೆ ಒಂದೊಂದು ಕಡೆ. ನಮ್ಮ ಕಡೆ ಏನು ಅಷ್ಟು ಗ್ರ್ಯಾಂಡಾಗಿ ಆಚರಿಸಲ್ಲ. ತಗೋಬಮ್ಮ, ಎಲ್ಲ ಕೊಟ್ಟಿದ್ದಾರ ಚೆಕ್ ಮಾಡ್ಕೊಳಮ್ಮ ಅಂತ ಇದ್ದಾಳೆ. ತಗೋಬಮ್ಮ. ತುಂಬ ಜನ ಕೇಳ್ತಾ ಇದ್ದೀರಾ ಏನರಲ್ಲಿ ನೀವು ಆರ್ಡ್ರ್ ಮಾಡೋದು ಮೇಡಮ್ ಅಂತ. ನಾನು ಜೆಪ್ಟೋದಲ್ಲಿ ಆರ್ಡ್ರ್ ಮಾಡೋದು. ಇದೊಂದು ವಾಲ್ ಬುಕ್ ಆರ್ಡ್ರ್ ಮಾಡಿದ್ದೆ, ಏನಕ್ಕಾದ್ರೂ ಯೂಸ್ ಆಗುತ್ತೆ, ಸಣ್ಣ ಪುಟ್ಟ ಅದು ಇದು ನ್ಯಾತಕಕ್ಕೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಒಂದು 200 ಗ್ರಾಮಷ್ಟು ತುಪ್ಪನ ಆರ್ಡ್ರ್ ಮಾಡಿದ್ದೆ. ನಾಳೆ ಗುರುವಾರ ಅಲ್ವಾ, ಸಂಕ್ರಾಂತಿ ಹಬ್ಬ ಬೇರೆ, ರಾಯರಿಗೆ ತುಪ್ಪದ ದೀಪ ಹಚ್ಚೋಕ್ಕೆ ತುಪ್ಪ ಖಾಲಿಯಾಗಿತ್ತು. ಅದರಿಂದ ಒಂದು ಓಮ್ ಲೈಟ್ಸ್ ಬೆಂಕಿಪಟ್ಟಣ ಬುಕ್ ಮಾಡಿದ್ದೆ. ಪೀತಾಂಬರಿ ಪೌಡರ್ ಬುಕ್ ಮಾಡಿದ್ದೆ. ಇದು 200 ಗ್ರಾಮ್ಸ್ 40 ರುಪೀಸ್ ಬಿತ್ತು. ಅಷ್ಟು ಗ್ರೀನ್ ಚಿಲ್ಲಿ ಬುಕ್ ಮಾಡಿದ್ದೆ. ಸಾಂಬ್ರಾಣಿ ಕಪ್ ಅಂತ ಐತೆ, ಇದೊಂದು ಬುಕ್ ಮಾಡಿದ್ದೆ. ಹೊರಗಡೆ ನಾವು ಅಂಗಡಿಲಿ ತಗೋತೀವಿ ಅಂದ್ರೇ ಒಂದು ಪೀಸ್ಗೆ 5 ರುಪೀಸ್ ಚಾರ್ಜ್ ಮಾಡ್ತಾರೆ. ಇದು 12 ಪೀಸ್ ಬರುತ್ತಂತೆ, ಬರೀ 40 ರುಪೀಸ್ ಸಿಕ್ತು. 12ಕ್ಕೆ 40 ರುಪೀಸು, ಅದರಿಂದ ಪರವಾಗಿಲ್ಲ, ಬೆಟರ್ ಅನಿಸ್ತು. ಇದೊಂದು ಬುಕ್ ಮಾಡಿದ್ದೆ. ಅಷ್ಟು ಹೂವು ಬುಕ್ ಮಾಡಿದ್ದೆ, ಹೊಸ್ಲಿಗೆ ಹಾಕೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. 10 ರೂಪಾಯಿ ಅಷ್ಟೇ ಇದು, 10 ರೂಪಾಯಿ, 10 ರೂಪಾಯಿ ಅಷ್ಟೇ. ಕರ್ಬೇವಿನ ಸೊಪ್ಪು ಇದು 10 ರುಪೀಸ್ ಮಾಮೂಲಿ, ಫ್ರೆಶ್ ಆಗಿರುತ್ತೆ ಅಂದ್ಬಿಟ್ಟು ನಾನು ಜೆಪ್ಟೋದಲ್ಲೇ ಬುಕ್ ಮಾಡ್ತೀನಿ. ಕುಕ್ಕಿಂಗ್ ಆಯಿಲ್ ಖಾಲಿಯಾಗಿತ್ತು, ಅದೊಂದು ಬುಕ್ ಮಾಡಿದ್ದೆ. ಮತ್ತು ದೀಪದ ಎಣ್ಣೆ ಒಂದು ಹಾಫ್ ಲೀಟರ್. ಇವಾಗ ನಮ್ಮ ಹಳೆ ಮನೆ ಓನರ್ ಆಂಟಿ ಫೋನ್ ಮಾಡಿದರು. ಮಾತಾಡ್ಕೊಂಡು ಮಾತಾಡ್ಕೊಂಡು ಅಡುಗೆ ಮನೆ ಫುಲ್ಲು ಕ್ಲೀನ್ ಮಾಡಿಬಿಟ್ಟೆ. ನನ್ನ ಮಗಳು ಅವ್ರ ಮನೆಗೆ ಹೋಗಿದ್ದಾಳೆ, ಬರ್ತೀನಮ್ಮ ಒಂದು ಸ್ವಲ್ಪ ಹೊತ್ತಿದ್ದು ಅಂತ. ಒಬ್ಬಳೇನು ಹೋಗಲ್ಲ, ಅಂಕಲ್ ಬಂದು ಕರ್ಕೊಂಡು ಹೋಗಿದ್ದಾರೆ. ನಮ್ಮ ಓನರ್ ಅಂಕಲ್ ಬಂದು, ಹಳೆ ಮನೆ ಓನರ್ ಅಂಕಲ್ ಬಂದು ಕರ್ಕೊಂಡು ಹೋಗಿದ್ದಾರೆ. ಡೈಲಿ ಅಷ್ಟೇ, ಬೆಳಗ್ಗೆ ಎದ್ದ ತಕ್ಷಣ ಸ್ಕೂಲಿಂದ ಅವ್ರ ಮನೆಗೆ ಬಿಟ್ಟು ಹೋಗ್ತೀವಿ, ಅವರು ಅಲ್ಲಿಂದ ಸ್ಕೂಲಿಗೆ ಬಿಡ್ತಾರೆ. ಅಷ್ಟು ಅಟ್ಯಾಚ್ಮೆಂಟು ಅವ್ರು ಕಂಡ್ರೆ ಅವಳಿಗೆ. ಅದಕ್ಕೆ ಅಲ್ಲಿಗೆ ಹೋಗಿದ್ದಾಳೆ. ನಾನು ಆಂಟಿ ಫೋನ್ ಮಾಡಿದರು, ಜಾಸ್ತಿ ಇವಾಗ ನಾನು ಫೋನ್ ಮಾಡಲ್ಲ, ಅವರು ಫೋನ್ ಮಾಡಲ್ಲ, ವೀಡಿಯೋ ಮಾಡ್ತಾ ಇರ್ತಾಳೆ ಅಂದ್ಬಿಟ್ಟು ಅವರು ಫೋನ್ ಮಾಡಲ್ಲ.
ಇವಾಗ ಫೋನ್ ಮಾಡಿದರು, ಮಾತಾಡ್ಕೊಂಡು ಮಾತಾಡ್ಕೊಂಡು ಅರ್ಧ ಕೆಲಸನೇ ಮುಗ್ದೋಯ್ತು. ಅಡುಗೆ ಮನೆ ಕೆಲಸ, ಕ್ಲೀನಿಂಗು, ಸ್ವಲ್ಪ ಪಾತ್ರೆ ಇದೆ, ಅದಾದಮೇಲೆ ಊಟ ಎಲ್ಲ ಆದಮೇಲೆ ತೊಳ್ಕೊತೀನಿ. ಇವಾಗ ಒಂಚೂರು ಹಾಲು ಕ್ಲೀನ್ ಮಾಡ್ಕೊತೀನಿ. ಇವಾಗ ಸಾಂಗ್ ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡು ಸ್ಪೀಕರ್ ಇದೆ ನಮ್ಮ ಮನೇಲಿ ಒಂದು, ಸಾಂಗ್ ಕೇಳ್ಕೊಂಡು ಕೆಲಸ ಮಾಡೋಣ ಅಂದ್ಬಿಟ್ಟು. ಸಾಂಗ್ ಕೇಳ್ತಾ ಕೆಲಸ ಮಾಡ್ತಾಯಿದ್ರೆ ಕೆಲಸ ಆಗೋದೇ ಗೊತ್ತಾಗಲ್ಲ, ಬೇಗ ಕೆಲಸ ಆಗ್ಬಿಡುತ್ತೆ. ಇದೊಂದು ಅಭ್ಯಾಸ ಆಗ್ಬಿಟ್ಟಿದೆ ನನಗೆ. ಇವಾಗ ಸಾಂಗ್ ಹಾಕ್ಕೊಂಡು ಕೆಲಸ ಮಾಡಿಬಿಡ್ಬೇಕು. ಇವಾಗ ಟೈಮ್ ಬಂದು 9:30 ಆಗಿದೆ. ಕ್ಲೀನಿಂಗ್ ಎಲ್ಲ ಮುಗೀತು. ದೋಸೆಗೆ ಚಟ್ನಿ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ಶೇಂಗಾ ಚಟ್ನಿ ಮಾಡ್ತಾಯಿದ್ದೀನಿ, ಕಡಲೆ ಬೀಜದ ಚಟ್ನಿ. ಸ್ವಲ್ಪ ಕಾಯಿ ಇದೆ, ಕಾಯಿ ಕಡಲೆ ಬೀಜ ಹಾಕ್ಬಿಟ್ಟು ಚಟ್ನಿ ಮಾಡಬೇಕು. ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತೀನಿ ನಾನು. ಶೇಂಗಾ ಚಟ್ನಿಗೆ ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡೋದು. ನಮ್ಮ ಯಜಮಾನ್ರು ಬಂದಿದ್ದಾರೆ, ಕೊಕೊನೆಟ್ ಲಡ್ಡು ತಂದಿದ್ದಾರೆ, ಬೆಲ್ಲದಲ್ಲಿ ಮಾಡಿರೋದಂತೆ. ತಿನ್ನೋಣ ಅಂದ್ಬಿಟ್ಟು ತಿಂತಾಯಿದ್ದೀನಿ. ನನಗೆ ಮತ್ತು ನನ್ನ ಮಗಳಿಗೆ ನಮ್ಮ ಮನೆಯವರು ಕೊಕೊನೆಟ್ ಲಡ್ಡು ಬೆಲ್ಲದಲ್ಲಿ ಮಾಡಿರೋದು ಚೆನ್ನಾಗೈತೆ ತಿನ್ನು ಅಂದರು. ಅದಕ್ಕೆ ಟೇಸ್ಟ್ ಮಾಡೋಣ ಅಂತ. ಚೆನ್ನಾಗೈತೆ. ಎಲ್ಲಿ ತಂದ್ರಿ ಇದು?
ಅಂಗಡೀಲಿ.
ಅಂಗಡೀಲಿ ತಂದ್ರಂತೆ ನೋಡಿ, ಅತಿ ಬುದ್ಧಿವಂತರು. ನಮ್ಮ ಯಜಮಾನ್ರು ಇವತ್ತು ಬೇಗ ಬಂದವ್ರೆ. ಹಾಕ್ರಿ ಬೇಗ.
ಬರಬೇಕು ಅನ್ನಿಸ್ತು ಬಂದೆ, ಹೋಗ್ಬಿಡ್ಲಾ?
ಹೋಗ್ಬಿಡು, ಹೋಗ್ಬಿಡ್ರಿ, ಏನು ಕೇಳಂಗಿಲ್ಲ.
ಯಾಕ್ರಿ ಲೇಟು ಅಂದರೆ ಲೇಟಾಗಿ ಬಂದರೂ ಕೇಳ್ತೀಯ ಅಂತಾರೆ.
ನಾವು ಜಲ್ದಿ ಬಂದರೆ ಜಲ್ದಿ ಯಾಕೆ ಬಂದ್ರಿ ಅಂತೀರಾ, ಚೂರು ಲೇಟಾಗಿ ಬಂದರೆ ಏಕಿವತ್ತು ಲೇಟಾಗಿ ಬಂದ್ರಿ ಅಂತ.
ಯಾಕೆ ನಾವು ಲೇಟಾಗಿ ಬಂದರೆ ಯಾರಾದರೂ ಕೇಳೇ ಕೇಳ್ತಾ ಇರ್ತಾನೆ. ಲೇಟಾಗಿ ಬಂದರೆ ಯಾಕಪ್ಪ ಲೇಟು ಅಂತ ಕೇಳ್ತಾರೆ. ಬೇಗ ಬಂದರೆ ಇವತ್ತೇನಪ್ಪ ಬೇಗ ಬಂದಿದೀಯಾ ಅಂತ ಕೇಳ್ತಾರೆ. ನೀವು ಯಾಕೆ ಬಂದ್ರಿ ಅಂತ ಮಾತ್ರ ಕೇಳಲ್ಲ. ಅದನ್ನ ಇವರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊತಾರೆ. ಏನು ಮಾಡೋದು?
ನಾವು ಬರಬೇಕಾ ಬೇಡವಾ, ನಾವು ಬರಬೇಕಾ ಬೇಡವಾ, ಈ ಪ್ರಶ್ನೆಗೆ ನೀವೇ ಉತ್ತರ ಹೇಳಬೇಕು.
ನಮ್ಮ ಮನೆಯವರು ಯಾಕೋ ಫುಲ್ ಖುಷಿಯಾಗಿದ್ದಾರೆ. ಯಾಕ್ರಿ ಬಿಸ್ನೆಸ್ ಜೋರ?
ಏನಿಲ್ಲಮ್ಮ, ಬಿಸ್ನೆಸ್ ಇಲ್ಲ.
ಯಾಕೆ? ಯಾಕೆ ಕಾಯಿ ಇಟ್ಕೊಂಡಿದ್ದೀನಿ ಚಟ್ನಿಗೆ, ಅದನ್ನ ಎತ್ಕೊಂಡು ತಿಂತವ್ರೆ ಚಿಕ್ಕ ಮಗು ಥರ. ಯಾಕ್ರಿ ಬಿಸ್ನೆಸ್ ಇಲ್ವಾ
ಒಂದೊಂದು ದಿನ ಆಗುತ್ತೆ, ಒಂದೊಂದು ದಿನ ಆಗಲ್ಲ. ಏನು ಮಾಡೋದು?
ರೀ? ನೀವು ಮುದ್ಕಾಗಿ ಹೋದ್ರಿ. ಫುಲ್ಲು ವೈಟ್ ಹೇರ್ಸ್ ಬಂದ್ಬಿಟ್ಟೈತೆ ನಮ್ಮ ಮನೆಯವ್ರಿಗೆ.
ಇವಾಗ ಊಟ ಮಕ್ಕಳಿಗೆ ವೈಟ್ ಬಂದೈತೆ.
ಇವಾಗ ಊಟ ಮಕ್ಳಿಗೆ ಎಲ್ಲೂ ಬಂದಿರಲ್ಲ. ಕಿತ್ತು ಆಂಟಿ ಮನೆಗೆ ಹೋಗಿದ್ಲು, ಇವಾಗ ಸ್ವಲ್ಪ ಹೊತ್ತು ಬಂದ್ಲು. ಅವಳು ಬಂದ್ಲು, ನೀವು ಬಂದ್ರಿ. ಕಡಲೆ ಬೀಜನ ಫ್ರೈ ಮಾಡಿ ಜಾರ್ಗೆ ಹಾಕೋತಾ ಇದ್ದೀನಿ. ನಮ್ಮ ಮನೆಯವ್ರಿಗಂತೂ ಫೇವ್ರೇಟ್ ಕಡಲೆ ಬೀಜ. ಚಿತ್ರಾನ್ನ ಮಾಡು ಅನ್ನೋದೇ, ಚಿತ್ರಾನ್ನ ತುಂಬ ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ಕಡಲೆ ಬೀಜ ಇರುತ್ತೆ ಅಂತ ಅಲ್ವೇನ್ರಿ?
ಹೌದು,
ಚಿತ್ರಾನ್ನ ಪುಳಿಯೋಗರೆ ಎಲ್ಲ ತುಂಬ ಇಷ್ಟಪಡ್ತಾರೆ. ಕಡಲೆ ಬೀಜ ಅಂದರೆ ಸಿಕ್ಕಾಪಟ್ಟೆ, ಅದು ರೋಸ್ಟ್ ಆಯಲಲ್ಲಿ ಫ್ರೈ ಮಾಡಿರ್ತೀವಲ್ಲ, ಅದನ್ನ ತುಂಬ ಇಷ್ಟಪಟ್ಟು ತಿಂತಾರೆ.
ಕೈಯಿಂದ ಎತ್ತಾಕಮ್ಮ, ಏನಾಗುತ್ತೆ?
ಬಿಸಿಮಾ ನೋಡಿ, ಬಿಸಿ ಐತೆ. ಹಾಂ, ಈ ಬಿಸಿ ಇದೆ. ಇವಾಗ ತಾನೇ ಹುರಿದಿದ್ದೀನಿ, ಅದನ್ನ ಕೈಯಲ್ಲಿ ಎತ್ತಾಕು ಅಂತ ಹೇಳ್ತಾರೆ. ತುಂಬ ಜನ ಕೇಳ್ತವ್ರೆ ನಿಮ್ಮ ಮನೆ ರೆಂಟಾ ಲೀಸಾ? ರೆಂಟ್ ಆದರೆ ನೋಡ್ರಿ ಯಾವ ಥರ ಪಕ್ಕ ಪಕ್ಕ ಅನ್ನುತ್ತೆ ನೀರು.
ಪಕ್ಕ ಪಕ್ಕ ಅನ್ನುತ್ತೆ.
ನೋಡು ನೋಡು,
ಒಂಚೂರು ಮೇಲೆ ಎತ್ತಮ್ಮ.
ಮೇಕತ್ತೂರು ಆಗಲ್ವಾ? ತುಂಬ ಜನ ಕೇಳ್ತಾ ಇದ್ದೀರಾ ನಿಮ್ಮ ಮನೆ ರೆಂಟಾ ಲೀಸಾ, ರೆಂಟ್ ಆದರೆ ಎಷ್ಟು, ಲೀಸ್ ಆದರೆ ಎಷ್ಟು ಅಂತ. ಎಲ್ಲದಕ್ಕೂ ಒಂದು ಕ್ವಶನ್ ಆ್ಯಂಡ್ ಆನ್ಸರನ್ನು ಒಂದು ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಕ್ವಶನ್ಸ್ಗೆಲ್ಲ ಖಂಡಿತ ಅತಿ ಆದಷ್ಟು ಬೇಗ ಉತ್ತರ ಕೊಡ್ತೀವಿ ರೀ. ನೋಡಿ, ಇಷ್ಟೇ ಉಳಿಸಿದ್ದು ಕಡಲೆ ಬೀಜ ಎಲ್ಲ ತಿಂದ್ಬಿಟ್ರಿ. ಅದಕ್ಕೆ ಅಡುಗೆ ಮನೆಗೆ ಬರಬೇಡಿ ಅನ್ನೋದು. ಅಮ್ಮರಿಗೆ ಫೋನ್ ಮಾಡಿದ್ರ ನಿಮ್ಮ ಅಮ್ಮಂಗೆ?
ಇಲ್ಲ, ಯಾಕೆ?
ಸುತ್ತೂರು ಹೋದ್ರೆ ಏನು ಎತ್ತು ಅಂತಲೇ ಗೊತ್ತಿಲ್ಲ. ಅತ್ತೆಗೊಂದು ಫೋನ್ ಮಾಡಿತ್ತು ಇತ್ತು, ರಾಜಮ್ಮಂಗೆ ಒಂದು ಫೋನ್ ಮಾಡು. ಇವಾಗ ಒಣಮೆಣ್ಸಿನ್ಕಾಯಿ ಹುರ್ಕೊತೀನಿ. ಖಾರ ಸ್ಟ್ರಾಂಗ್ ಇರಬೇಕಾ ಲೈಟಾಗಿರ್ಬೇಕಾ?
ಏ ಬೇಡಪ್ಪ, ಖಾರ ಎಲ್ಲ ತಿನ್ಬೇಡ.
ತಿನ್ನಬಾರ್ದಂತೆ. ಆಯ್ತು ಬಿಡು, ಹೋಗ್ಲಿ.
ನನಗೆ ಖಾರ ಇಷ್ಟ ಆಗುತ್ತೆ, ಸ್ವಲ್ಪ ಖಾರ ಜಾಸ್ತಿನೇ ತಿಂತೀನಿ. ಇವ್ರಿಗೋಸ್ಕರ ಖಾರ ನಿಲ್ಲಿಸ್ಬಿಟ್ಟಿದ್ದೀನಿ, ತಿನ್ನೋದನ್ನೇ ಬಿಟ್ಬಿಟ್ಟಿದ್ದೀನಿ. ಒಂದು ಚಿಕನ್ ಬಿರಿಯಾನಿ ಮಾಡಿದ್ರೂ ಖಾರ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟು. ಯಾವ್ದು ನಾನ್ ವೆಜ್ಜಲ್ಲಿ ಏನು ಮಾಡಿದ್ರು ಸ್ವಲ್ಪ ಖಾರ ಮುಂದೆ ಇದ್ದರೆ ಇಷ್ಟ ಆಗುತ್ತೆ. ಇವ್ರಿಗೋಸ್ಕರ ಖಾರ ಏನೂ ಹಾಕಲ್ಲ. ಮೊನ್ನೆ ಫಿಶ್ ಫ್ರೈ ಮಾಡಿದ್ನಲ್ಲ, ಖಾರ ಇತ್ತಾ?
ನಮಗೆ ಖಾರ ತಿಂದರೆ ಕೋಪ ಬರುತ್ತೆ.
ನಮಗೇನು ಬರುತ್ತೆ? ಖಾರ ತಿಂದರೆ ಕೋಪ ಬರುತ್ತಂತೆ. ನಾಳೆ ಫುಲ್ಲು ನಮ್ಮ ಮನೆಯವರು ನನ್ನ ಜೊತೆನೇ ಇರ್ತೀನಿ ಅಂತ ಪ್ರಾಮಿಸ್ ಮಾಡವ್ರೆ. ಗಾಡಿಗೆ ಹೋಗಲ್ಲಮ್ಮ, ನಿನ್ನ ಜೊತೆನೇ ಇರ್ತೀನಿ, ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂತ. ಇರ್ತೀರಲ್ವೇಂದ್ರಿ?
ಟ್ರೈ ಮಾಡ್ತೀನಿ.
ಪ್ರಾಮಿಸ್ ಮಾಡಿದೀಯಾ?
ಟ್ರೈ ಮಾಡ್ತೀನಿ ಅಂತ ಹೇಳಿಲ್ಲ.
ಟ್ರೈ ಮಾಡ್ತೀನಲ್ಲ, ಇರಬೇಕು. ಪ್ರಾಮಿಸ್ ಮಾಡಿದ್ಮೇಲೆ ಪ್ರಾಮಿಸ್ ಮೀರಬಾರ್ದು. ಇರ್ತೀನಿ ಅಂತ ಹೇಳೋರೆ. ಯಾಕೋ ಇರೋಣ ಜೊತೇಲಿ, ಹಬ್ಬ ಅಲ್ವಾ, ಇದ್ದಿದ್ದೆ ಈ ಕೆಲಸ, ಈ ಡ್ಯೂಟಿ, ಅವ್ರ ಗಾಡಿ ಇದ್ದಿದ್ದೆ ಅಂದ್ಬಿಟ್ಟು ಜೊತೇಲಿ ಇರೋಣ ಅಂದ್ಬಿಟ್ಟು ಕೇಳಿದೆ, ಇರ್ರಿ ಇವತ್ತೊಂದು ದಿವಸ, ನಾಳೆ ಒಂದು ದಿವಸ ನನ್ನ ಜೊತೆ ಅಂತ.
ಸಾಕು ಬಿಡು.
ಹ್ಞೂ ಅಂತ ಹೇಳೋರೆ, ಪ್ರಾಮಿಸ್ ಮಾಡೋರೆ. ನೋಡೋಣ ನಾಳೆ ಅಷ್ಟರಲ್ಲಿ ಹೆಂಗೆ ಚೇಂಜ್ ಆಗುತ್ತೋ ಹಂಗೆ, ಅಲ್ವೇನ್ರಿ?
ನಮ್ಮದು ಮೈಂಡು ಆಫು ಆನು ಆಯ್ತಾ ಇರುತ್ತೆ.
ಅದಕ್ಕೆ ನಾನು ಹೇಳಿ ಶ್ರೀ ಮೂವಿ ಬುಲೆಟ್ ಪ್ರಕಾಶ್ ಥರ ಅವಾಗ ಆಫ್ ಆಗುತ್ತೆ, ಆಮೇಲೆ ಆನ್ ಆಗುತ್ತೆ, ಒಂದು ಸ್ವಲ್ಪ ಹೊತ್ತು ಆಫ್ ಆಗುತ್ತೆ, ಒಂದು ಸ್ವಲ್ಪ ಹೊತ್ತು ಆನ್ ಆಗುತ್ತೆ. ಅದೇನಪ್ಪ?
ಒಂದ್ಸಲಿ ಪ್ರೀತಿಗೂ ಆನ್ ಆಗುತ್ತೆ, ಒಂದ್ಸಲಿ ಕೋಪಕ್ಕೂ ಆನ್ ಆಗುತ್ತೆ.
ಜಾಸ್ತಿ ಏನು ಅಡುಗೆ ಮನೆಗೆ ಬರಲ್ಲ ಸಾಹೇಬ್ರು. ಇವತ್ತೇನೋ ಬಂದು ಕೂತಿದ್ದಾರೆ, ಕಡಲೆ ಬೀಜ ತಿನ್ನಕ್ಕೆ ಬಂದವ್ರೆ ಅಲ್ವೇನ್ರಿ? ಹುರ್ದಿಕ್ಕಿದ್ನಲ್ಲ, ಹಿಂಗೆ ಬಂದ್ಬಿಡೋರು, ಹಿಂಗೆ ಹೋಗೋರು, ನೀರು ಕುಡಿಯೋದಿದ್ರೆ ನೀರು ಕುಡಿಯೋದು, ಏನು ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ನೋಡಿಕೊಂಡು ಹೋಗೋರು. ಇವತ್ತೇನೋ ಬಂದು ಇಲ್ಲೇ ಕೂತವ್ರೆ ಅಲ್ವೇನ್ರಿ?
ಕೂತ್ಕೊಂಡು.
ಹ್ಞೂ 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 ನಾಳೆ ಬೇಗ ಎದ್ದೇಳಬೇಕು, ಆದಷ್ಟು ಬೇಗ ಪೂಜೆ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅರ್ಧ ರುಬ್ಬಿದ್ದೀನಿ, ಒಂದು ಇಂಗ್ರೀಡಿಯೆಂಟ್ಸೇ ಮರ್ತ್ಬಿಟ್ಟಿದ್ದೀನಿ, ಹುಣ್ಸೆಹಣ್ಣು. ಶೇಂಗಾ ಚಟ್ನಿಗೆ ಹುಣ್ಸೆಹಣ್ಣು ತುಂಬ ಟೇಸ್ಟ್ ಕೊಡುತ್ತೆ, ಮರ್ತ್ಬಿಟ್ಟಿದ್ದೀನಿ. ಇವಾಗ ಹಾಕ್ಕೊಂಡು ಮತ್ತೆ ಇನ್ನೊಂದು ಸಲ ರುಬ್ಕೊತೀನಿ. ಜಾಸ್ತಿ ಏನು ಪೇಸ್ಟ್ ಮಾಡಿಲ್ಲ, ಇನ್ನು ರುಬ್ಬಬೇಕಾಗಿತ್ತು.
ಇವಾಗ ಚಟ್ನಿ ಆಯಿತು. ನಮ್ಮ ಮನೆಯವ್ರಿಗೂ ದೋಸೆ ಹಾಕ್ಕೊಡ್ತೀನಿ. ನಾನು ಜೀನಿ ಸ್ಲಿಮ್ ಗಂಜಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೌಂಡ್ ಕಡಿಮೆ ಕೊಡಿ. ನಾನು ಜೀನಿ ಸ್ಲಿಮ್ ಗಂಜಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಜೀನಿ ಸ್ಲಿಮ್ ಗಂಜಿ ಕುಡಿತೀನಿ, ನಮ್ಮ ಮನೆಯವರು ದೋಸೆ ತಿಂತಾರೆ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.